Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ಇದು ಬಿಗ್ ನ್ಯೂಸ್ ಅನಾಲಿಸಿಸ್. ನಾನು ನಿಮ್ಮ ಪವನ್ ಯಾಳ್ವಾರ್. ದೆಹಲಿಯಿಂದ ಖಾಲಿ ಕೈಯಲ್ಲಿ ಮರಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿ ಕೆ she. S, ದೆಹಲಿಯಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ವಾಸ್ತವ್ಯ ಹೂಡಿದ್ದ ಡಿ ಕೆ ಶಿವಕುಮಾರ್ ನಿನ್ನೆ ಬರ್ಬೇಕಾದ್ರೆ ಖಾಲಿ ಕೈಲಿ ಖಾಲಿ ಕೈಲೇ ಬರ್ಬೇಕಾಯ್ತು. ಅನೇಕ ಸುತ್ತಿನ ಹೈಕಮಾಂಡ್ ನ ಜೊತೆ ಮೀಟಿಂಗ್ ಮುಗಿಸ್ಕೊಂಡು ಖಾಲಿ ಕೈಯಲ್ಲಿ ಮರಳಿದ್ದ ಡಿ ಕೆ she ನಿನ್ನೆ ತಡರಾತ್ರಿಯವರೆಗೆ ಮೋದಿ ಅವರ ಭೇಟಿಯ ನಂತರ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಖಾಲಿ ಕೈಲೇ ಬಂದ್ರು. ಖಾಲಿ ಕೈಲೇ ಬಂದ್ರು ಅಂದ್ರೆ ಇವರು ಒಂದೆರಡು ಬೇಡಿಕೆಗಳನ್ನ ಒಬ್ಬೊಬ್ರು ಏನ್ ತಗೊಂಡೋಗಿದ್ರು ಆ ಬೇಡಿಕೆಗಳಿಗೆ ಮನ್ನಣೆ ಸಿಗದೆ ಇನ್ನೊಂದು ಸುತ್ತಿನ ಹೈಕಮಾಂಡ್ ಡಿಸ್ಕಸ್ ಮಾಡುತ್ತೆ ಅನ್ನುವ ಉತ್ತರದೊಂದಿಗೆ ಇವರಿಬ್ರು ಮರಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಸಚಿವ ಸಂಪುಟ ಪುನರ್ರಚನೆ ಆಗುವ ಒತ್ತೇನಿದೆ ಅದನ್ನ ಹಿಡ್ಕೊಂಡು ಸಿಎಂ ಸಿದ್ದರಾಮಯ್ಯನವರು ಹೋಗಿದ್ರು. ಡಿ ಕೆ ಶಿವಕುಮಾರ್ ನಾಯಕತ್ವದ ಬದಲಾವಣೆ, ನನಗೆ ಕೊಡಲಾಗಿದ್ದ ಭರವಸೆಯನ್ನ ಉಳಿಸ್ಕೊಳ್ಳಿ ಅನ್ನುವ ಹಂತಕ್ಕೆ ಅವರೇನು ಆ ಬೇಡಿಕೆಯನ್ನ ತಗೊಂಡೋಗಿದ್ರು. ಆ ಎರಡಕ್ಕೂ ಸದ್ಯಕ್ಕೆ ಮನ್ನಣೆ ಸಿಕ್ಕಿಲ್ಲ. ಸದ್ಯಕ್ಕೆ ರಾಜ್ಯ ರಾಜಕಾರಣಕ್ಕೆ ಮತ್ತೆ ಇಬ್ಬರು D C M D C M ಮರಳಿದ್ದಾರೆ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ವಾಹಿನಿಯ ಎಡಿಟರ್ ಇನ್ ಚೀಫ್ ಆಗಿರುವ ಬಿ ನಾರಾಯಣ್ ಸರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ಎಸ್ ಸರ್, ಈ ಕಳೆದ ಮೂರ್ನಾಲ್ಕು ದಿನಗಳಿಂದ, ಕಳೆದ ಒಂದೊಂದೂವರೆ ತಿಂಗಳಿಂದ ನವೆಂಬರ್ ಕ್ರಾಂತಿಯಿಂದ ಆದಿಯಾಗಿ ಇದೆಲ್ಲ ಏನ್ ನಡೀತಾ ಬಂದಿತ್ತು, ಇದೆಲ್ಲದರ ಬೆಳವಣಿಗೆಯನ್ನ ನೋಡೋದಾದ್ರೆ ನಿನ್ನೆ ಕೂಡ ಇಬ್ರು ಸಿಎಂ ಮತ್ತು ಡಿ ಸಿಎಂ ಇಬ್ರು ರಾಜ್ಯಕ್ಕೆ ಖಾಲಿ ಕೈಯಲ್ಲಿ ಮರಳಿದ್ದಾರೆ. ಇದೆಲ್ಲವನ್ನ ನೋಡೋದಾದ್ರೆ ನೀವೇನ್ ಹೇಳ್ತೀರಾ ಸರ್?
ಮೊದಲಿಗೆ ಅವರನ್ನ ಕರೆದಿದ್ದವ್ರು ಯಾರು ದೆಹಲಿಗೆ ಬನ್ನಿ ಅಂತ?
ಇವರೇ ಇಲ್ಲ, ಇವರೇ ಹೋಗಿದ್ದು.
ಹೈಕಮಾಂಡ್ ಹೈಕಮಾಂಡ್ ಕರೆದಿತ್ತ?
ಬಿಹಾರ್ ಚುನಾವಣೆಯ ನಂತರ ನಾವು ಮಾಡ್ತೀವಿ ಅನ್ನೋ ಭ್ರಮೆಯಲ್ಲಿ ಹೋಗಿದ್ರು.
ಇವರು ಭ್ರಮೆನಲ್ಲಿ, ಇಬ್ಬರು ಭ್ರಮೆನಲ್ಲಿ ಇದ್ದಾರೆ.
ಎಸ್,
ಒಂದು ಸಿದ್ದರಾಮಯ್ಯನವರಿಗೇನು ಸಂಪುಟ ಪುನರ್ರಚನೆ ಮಾಡಿಕೊಂಡು ತಮ್ಮ ಕುರ್ಚಿಯನ್ನ ಇನ್ನೊಂದಷ್ಟು ದಿವಸ ಬದಲಾ ಭದ್ರಪಡಿಸ್ಕೊಳ್ಳೋಣ, ಒಂದಷ್ಟು ಟೈಮ್ ಬೈ ಮಾಡೋಣ ಅನ್ನೋದು ಸಿದ್ದರಾಮಯ್ಯನವರ ಉದ್ದೇಶ.
ಹ್ಮ್ ಕರೆಕ್ಟ್.
ಡಿ ಕೆ ಶಿವಕುಮಾರ್ಗೇನು ನಾನು ಇಷ್ಟೊಂದು ತ್ಯಾಗ ಮಾಡಿದ್ದೀನಿ, ಇಷ್ಟೊಂದು ಹಣ ಖರ್ಚು ಮಾಡಿದ್ದೀನಿ, ಇಷ್ಟು ರಿಸ್ಕ್ ತಗೊಂಡಿದ್ದೀನಿ, ಇಷ್ಟು ಕೇಸ್ಗಳನ್ನ ಮೈ ಮೇಲೆ ಎಳೆದುಕೊಂಡಿದ್ದೀನಿ, ಈ ಸಮಯ ಬಿಟ್ರೆ ಇನ್ನು ಮುಂದಿನ ಸಮಯ ನಾನು ಆಗ್ಲಿಕ್ಕಿಲ್ಲ, ಕಬ್ಬಣ ಕಾದಾಗಲೇ ಬಡ್ದು ಬಿಡ್ ಬಡ್ದು ಬಿಡಬೇಕು ಅನ್ನೋ ಉದ್ದೇಶಕ್ಕೆ ಡಿ ಕೆ ಶಿವಕುಮಾರ್ ಹೋದ್ರು.
ಹ್ಮ್ ಹ್ಮ್ ಕಷ್ಟ ಆಗುತ್ತೆ, ಬಡಿಬೇಕು. ಎಸ್, ಹ್ಮ್
ಸಿದ್ದರಾಮಯ್ಯ ಹೋದ್ರು ಅಂತ ಡಿ ಕೆ ಶಿವಕುಮಾರ್ ಹೋದ್ರು, ಡಿ ಕೆ ಶಿವಕುಮಾರ್ ಹೋದ್ರು ಅಂತ ಸಿದ್ದರಾಮಯ್ಯ ಮತ್ತೊಂದು ದಿವಸ ಹೋದ್ರು.
ಹ್ಮ್
ಹೀಗೆ ಆಯ್ತೇ ಹೊರತು ಇವರು ಬನ್ನಿ ಅಂತಾಗ್ಲಿ, A I C C president ಆಗಲಿ ಅಥವಾ ಸುಪ್ರೀಮೋ, ಕಾಂಗ್ರೆಸ್ಸಿನ ಸುಪ್ರೀಮೋ ರಾಹುಲ್ ಗಾಂಧಿ ಆಗಲಿ ಕರೆದೇ ಇರಲಿಲ್ಲ.
ಹ್ಮ್
ಹೀಗಾಗಿ ಇದು ಒಂದು ಯಾವುದೋ ಒಂದು ಹಂತ ಮುಟ್ಟುತ್ತೆ ಅಂತ ನಿರೀಕ್ಷೆ ಯಾವುದೇ ರಾಜಕೀಯ ವಿಶ್ಲೇಷಕರಲ್ಲೂ ಕೂಡ ಇರಲಿಲ್ಲ. ಹಾಗಾಗಿ ಹಾಗೆ ಹೋಗಿದ್ದಾರೆ, ಹಾಗೆ ವಾಪಸ್ ಬಂದಿದ್ದಾರೆ.
ಹ್ಮ್
ನೋಡಿ, ಈ ಕಾಂಗ್ರೆಸ್ ಅನ್ನೋದು ಇದೆಯಲ್ಲ, ಕಾಂಗ್ರೆಸ್ ಮತ್ತೆ ಕಾಂಗ್ರೆಸ್ ಹೈಕಮಾಂಡು ಹಿಂದೆ ಇದು ಇಂದಿರಾ ಗಾಂಧಿ ಕೃಪಾಪೋಷಿತ ನಾಟಕ ಮಂಡಳಿ ಆಗಿತ್ತು.
ಓಕೆ,
ಈಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಕೃಪಾಪೋಷಿತ ನಾಟಕ ಮಂಡಳಿ, ಗಾಂಧಿ ಕುಟುಂಬದ ಕೃಪಾಶ್ರಯದಲ್ಲಿ ನಡೀತಾ ಇರುವಂತಹ ಒಂದು ನಾಟಕ ಮಂಡಳಿ ಇದು.
ಒಟ್ನಲ್ಲಿ ಗಾಂಧಿ ಕುಟುಂಬದ ನಾಟಕ ಮಂಡಳಿ ನಾಟಕ ಮಂಡಳಿ ಹ್ಮ್
ಹೀಗಾಗಿ ಇಲ್ಲಿ ನೆಪಮಾತ್ರಕ್ಕೆ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಇದ್ದಾರೆ, ಖರ್ಗೆ ಅವರಿದ್ದಾರೆ, ಅವರು ಹಿರಿಯರು, ನಮ್ಮವರು, ನಾವು ಗೌರವ ಕೊಡಬೇಕು, ಎಲ್ಲವೂ ನಿಜ.
ಹ್ಮ್
ಆದ್ರೆ ಯಾರು ಮಾತಾಡಿಯುತ್ತೆ? ಹೆತ್ತು ಹೇರಿಗೆಳೆದ್ರೆ ಕೋಣ ನೀರಿಗೆಳೆಯುತ್ತೆ ಅನ್ನೋ ಸ್ಥಿತಿ ಹೈಕಮಾಂಡ್ದಾಗಿದೆ.
ಕರೆಕ್ಟ್.
ಸೋನಿಯಾ ಗಾಂಧಿಗೆ ಡಿ ಕೆ ಶಿವಕುಮಾರ್ ಪಕ್ಷಕ್ಕೆ ಸಲ್ಲಿಸಿರುವಂತ ಋಣವನ್ನ ತೀರ್ಸ್ಕೋಬೇಕು ಅಂತ ಮನಸ್ಸಿದ್ರೆ, ರಾಹುಲ್ ಗಾಂಧಿ ಶಾಸಕಾಂಗ ಪಕ್ಷ ಯಾರನ್ನ ತನ್ನ ನಾಯಕ ಅಂತ ಒಪ್ಕೊಳ್ಳುತ್ತೋ ಅವನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅಥವಾ ಇರಿಸ್ಕೋಬೇಕು ಅನ್ನೋ ಇರಾದೆ ರಾಹುಲ್ ಗಾಂಧಿ ಅವರಲ್ಲಿದೆ.
ರಾಹುಲ್ ಗಾಂಧಿಗಿದೆ.
ಹೀಗಾಗಿ ಇದು ಸದ್ಯಕ್ಕಂತೂ ಆಗೋಗದ ಮಾತು. ಎರಡನೆಯದಾಗಿ, ಈ ಕಾಂಗ್ರೆಸ್ ಹೈಕಮಾಂಡ್ ಹೇಗೆ, ಕಾಂಗ್ರೆಸ್ ಹೈಕಮಾಂಡು ಒಂದ್ ದಿವಸದಲ್ಲಿ ಎರಡು ದಿವಸದಲ್ಲಿ ನಿರ್ಧಾರ ಮಾಡೋದಾಗ್ಲಿ ಅಥವಾ ಶಾಸಕಾಂಗ ಪಕ್ಷದ ಆ ಇವರನ್ನ ಶಾಸಕರ ತಗೊಂಡು ಮಾಡೋದಾಗ್ಲಿ, ಏನೋ ಇತ್ತೀಚೆಗೆ ಅದು ತೋರಿಕೆ ಕಾಣಿಸ್ತಾ ಇರಬಹುದು.
ನಾಯಕರನ್ನ
ಹಿಂದೆಲ್ಲ ಹೆಂಗ್ ಮುಖ್ಯಮಂತ್ರಿಗಳು ನಿರ್ಧಾರ ಆಗ್ತಾ ಇದ್ರು, ಮುಖ್ಯಮಂತ್ರಿಗಳು ಲಕೋಟೆನಲ್ಲಿ ಬರ್ತಾ ಇದ್ರು, ಚೀಟಿನಲ್ಲಿ ಅವ್ರು ಯಾವ ಚೀಟಿನ ಬರ್ದು ಕೊಡ್ತಾರೆ ಓಪನ್ ಮಾಡ್ತಾ ಇದ್ರು, ಅದಕ್ಕೆಲ್ಲರೂ ಜೈ ಜೈ ಅಂತ ಇದ್ರು.
ಸಿಟಿಯಲ್ಲಿ ಬರ್ತಿತ್ತು ಹೆಸರು, ಅವರೇ ಅವರೇ ಮುಖ್ಯಮಂತ್ರಿ ಅಷ್ಟೇ ಅಷ್ಟೇ. ಹೌದು.
ಇದೇ ಸಂಸ್ಕೃತಿ ಕಾಂಗ್ರೆಸ್. ಇವತ್ತೇನಾಗಿದೆ, ಹೈಕಮಾಂಡ್ ಅಲ್ಲಿ ತನಗೆ ಹಿಂದೆ ಇದ್ದಂತ ಪ್ರಭಾವ ಇಲ್ಲ, ಹಿಡ್ತಾ ಇಲ್ಲ, ಯಾವುದು ಇಲ್ಲ. ಈ ಕಾರಣಕ್ಕೆ ಒಂದಷ್ಟು ಪ್ರಜಾಪ್ರಭುತ್ವ, ಸಂವಿಧಾನ, ಕೈ ಸಂವಿಧಾನ ಹಾಗೆ ಹೀಗೆ ಅಂತ ಒಂದಷ್ಟು ಮಾತುಗಳಾಗ್ತಾ ಇದ್ದಾವೆ.
ಹ್ಮ್ ಹ್ಮ್
ಹೀಗಾಗಿ ಇದು ಇದೆಲ್ಲ ನಿರೀಕ್ಷಿತ ಅಲ್ಲ. ನೀವು ಒಂದು ಯೋಚನೆ ಮಾಡಿ ನೋಡಿ, ಸೋತು ಸುಣ್ಣವಾಗಿರುವಂತ ಕಾಂಗ್ರೆಸ್ಸು ತನ್ನ ಕೈಯಲ್ಲಿ ಉಳಿದಿರುವಂತ ಎರಡು ರಾಜ್ಯಗಳ ಪೈಕಿ ಮತ್ತೊಂದು ರಾಜ್ಯದಲ್ಲಿ ಯಾವತ್ತಾದ್ರೂ ಆಟ ಆಡಕ್ ಸಾಧ್ಯನಾ?
ಹ್ಮ್ ಎಸ್ ಹ್ಮ್ ಕಷ್ಟ ಅದು. ಎಸ್ ಹ್ಮ್
ಏನನ್ನ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೇಕು? ಅಧಿಕಾರ ಹೋಗುತ್ತೆ ಅನ್ನೋದು ಒಂದೇ ಅಲ್ಲ, ಒಂದು ಪಕ್ಷವನ್ನ ರಾಷ್ಟ್ರ ಮಟ್ಟದಲ್ಲಿ ನಿಭಾಯಿಸಬೇಕು ಅಂದ್ರೆ ಅದಕ್ಕೆ ತನ್ನದೇ ಆದಂತ ಖರ್ಚು ವೆಚ್ಚಗಳಿರ್ತವೆ.
ಹ್ಮ್ ಹೌದು ಹೌದು.
ಆ ಖರ್ಚು ವೆಚ್ಚಗಳನ್ನ ತೆಲಂಗಾಣ ಒಂದರಿಂದನೇ ಪೂರೈಸ್ಕೊಳ್ಳಿಕ್ಕೆ ಸಾಧ್ಯನಾ?
ಏ ಕಷ್ಟ ಆಗುತ್ತೆ. ಕರ್ನಾಟಕದಂತ ರಾಜ್ಯ ಬೇಕು ಅವ್ರಿಗೆ, ಬೇಕು.
ಬೇಕು. ಇದೇನಾಗ್ಬಿಟ್ಟಿದೆ, ಬಿಜೆಪಿ ಅವರು ಏನ್ ಹೇಳಬಹುದು, ಕರ್ನಾಟಕ ಒಂದ್ ರೀತಿ A T M
ಹ್ಮ್ ಹ್ಮ್ A T M. ಹೌದು ಹೌದು. ಅಲ್ಲ, ಅವರು ಅವ್ರು ಮಾಡೋ ಎಲ್ಲ ಎಲೆಕ್ಷನ್ಗೂ ಅಚ್ಚಾ
ಅಲ್ಲ, ಎಲ್ಲ ಪಕ್ಷಗಳಿಗೂ ಎಲ್ಲ ಪಕ್ಷಗಳಿಗೂ ಹೆಚ್ಚು ಕಡಿಮೆ ಅಥವಾ ಇವತ್ತಿನ ಸ್ಥಿತಿನಲ್ಲಿ ಕಾಂಗ್ರೆಸ್ಗೆ Karnataka A T M ಅಂತ ಎ ಟಿ ಎಂನ ಕಳ್ಕೊಳ್ಳೋ ಸ್ಥಿತಿನಲ್ಲಿ ಕಾಂಗ್ರೆಸ್ಸು ಇಲ್ಲ.
Karnataka A T M. Hmm hmm
ಎರಡನೆಯದಾಗಿ ಇವತ್ತು ಸಿದ್ದರಾಮಯ್ಯ ಇವರೆಲ್ಲರ ನಿರೀಕ್ಷೆಗಳನ್ನ ಮೀರಿ ಬೆಳೆದು ಬಿಟ್ಟಿದ್ದಾರೆ,
hmm S Ahinda ನಾಯಕರಾಗಿ.
ಅಹಿಂದ ನಾಯಕರಾಗ್ಬಿಟ್ಟಿದ್ದಾರೆ.
ಹ್ಮ್
ತಮ್ಮ ಅಸ್ತಿತ್ವಕ್ಕಾಗಿ ನೋಡಿ, ಇವತ್ತು ಇಷ್ಟು ವರ್ಷ ಆದರೂ ಕೂಡ ದಲಿತರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿಲ್ಲ.
ಹೌದು.
ಈ ರಾಜ್ಯದಲ್ಲಿ ಎಲ್ಲರೂ ಮುಖ್ಯಮಂತ್ರಿಗಳಾಗ್ಬಿಟ್ಟಿದ್ದಾರೆ, ಮೈಕ್ರೋ ಮೈನಾರಿಟಿಯವರಾಗಿದ್ದಾರೆ, ಎರಡು ಸಾವಿರ ಮೂರು ಸಾವಿರ ಕುಟುಂಬಗಳಿಲ್ಲದಂತ ಅರಸು ಕುಟುಂಬದವರಾಗಿದ್ದಾರೆ.
ಹ್ಮ್ ಹ್ಮ್
ವೀರಪ್ಪ ಮೊಯ್ಲಿ ಅಂತವ್ರದ್ದು ನಾಲ್ಕೈದು ಸಾವಿರ ಕುಟುಂಬಗಳಿಲ್ಲ, ಅಂತವ್ರು ಕೂಡ ಮುಖ್ಯಮಂತ್ರಿಗಳಾಗಿದ್ದಾರೆ.
ಹ್ಮ್ ಬಂಗಾರಪ್ಪ.
ಆದ್ರೆ ಇವತ್ತಿಗೂ ಬಹುಸಂಖ್ಯಾತರಾಗಿರುವಂತ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಿಲ್ಲ, ಮುಸ್ಲಿಮರೊಬ್ಬರು ಮುಖ್ಯಮಂತ್ರಿ ಆಗಿಲ್ಲ,
ಹ್ಮ್ ಹ್ಮ್ ಎಸ್ ಎರಡು ಕಮ್ಯುನಿಟಿಯಿಂದ ಇಲ್ಲ.
ಮುಸ್ ಎರಡೂ ಕಮ್ಯುನಿಟಿ ಇಲ್ಲ.
ಹೌದು. ಹ್ಮ್
ಈ ಎರಡೂ ಕಮ್ಯುನಿಟಿಗಳು ತಮಗೆ ಸಿಗಬೇಕಾದಂತ ಹಕ್ಕನ್ನ ಬಾಯಿ ಬಿಟ್ಟು ಕೂಡ ಕೇಳಕ್ಕಾಗ್ತಾ ಇಲ್ಲ. ಅವರಿಗೇನು ಅಂದ್ರೆ ಒಂದು ರೀತಿ ಸಿದ್ದರಾಮಯ್ಯನವರೇ ಮುಂದುವರಿಲಿ, ಸಿದ್ದರಾಮಯ್ಯನವರು ಇಲ್ಲ ಅಂದರೆ ಆ ನಂತರ ಸ್ಥಾನಕ್ಕೆ ನಾವು ಹೋಗ್ತೀವಿ ಅನ್ನೋ ಇದನ್ನ ಇವತ್ತಿಗೂ ಬೆಳೆಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಹ್ಮ್ ಅಲ್ಲ, ಈ
ಈ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಇವತ್ತು ಅಬಾಧಿತವಾಗಿ ನಾಯಕರಾಗಿ
ದಲಿತ ಮುಖ್ಯಮಂತ್ರಿಯ ಕೂಗೆದ್ದಾಗಲೆಲ್ಲ ಸಿದ್ದರಾಮಯ್ಯನವರ ಹೆಸರೇ ಮುನ್ನುಡಿಯಲ್ಲಿ ಬರುತ್ತಲ್ಲ ಸರ್, ಅದು ಯಾಕೆ? ದಲಿತ ಮುಖ್ಯಮಂತ್ರಿ ಈಗ ಇವರು ಪರಮೇಶ್ವರ್ ಅವರು ಆಗಬೇಕು ಅನ್ನೋ ಒಂದು ಕೂಗೆದ್ದಿತ್ತು, ಆಗ್ಲೂ ಸಿದ್ದರಾಮಯ್ಯನವರ ಹೆಸರೇ ಮುಂದಿಡ್ಲಾಯ್ತು. ಅಂದ್ರೆ ಈ ಈ ಅವಕಾಶ ತಪ್ಪಿದ್ರೆ ಎಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಆ ದಲಿತ ಮುಖಂಡರಲ್ಲೂ ಇದೆಯಾ?
ಖಂಡಿತವಾಗಿದೆ. ಅದ್ರ ಜೊತೆಗೆ ಅವರಲ್ಲಿರೋ ಎಡಗೈ ಬಲಗೈ ಸಮಾನ ಸಮಾನತೆ, ಮತ್ತೆ ಅವರಲ್ಲಿ ಯಾವತ್ತು ಬಸವಲಿಂಗಪ್ಪನವರನ್ನ ಒಬ್ಬರನ್ನ ಬಿಟ್ರೆ ನಂತರ ತಮ್ಮ ಅಧಿಕಾರವನ್ನ ನಂದು ಅಂತ ಕೇಳುವಷ್ಟು ಎದೆಗಾರಿಕೆಯನ್ನು ಯಾರೂ ತೋರಿಸಿಲ್ಲ. ಖರ್ಗೆಯವರಾದಿಯಾಗಿ ಇದುವರೆಗೆ ಯಾವುದೇ ದಲಿತ ಮುಖಂಡ ಕೂಡ ತನಗೆ ಸಿಗಬೇಕಾದಂತ ಸ್ಥಾನಮಾನಗಳನ್ನ ನಂದು ಅಂತ ಕೇಳೋ ಧೈರ್ಯ ತೋರಿಸಿಲ್ಲ.
ಹ್ಮ್
ಅದು ಕೂಡ ದುರಂತ.
ಹ್ಮ್
ಇವ್ರಿಗೇನು ಅಂದ್ರೆ ಆ ನಾವು ಜಗಳದಲ್ಲಿ ಎಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳಾಗ್ಬಿಡ್ತಾರೋ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಉಳಿಲಿ, ಉಳಿದ್ರೆ ಹೋದ್ರೆ ಉಳಿದೇ ಹೋದ್ರೆ ನಾವು ನೋಡೋಣ ಅನ್ನೋ ಇದ್ರಲ್ಲೇ ಇದ್ದಾರೆ ಹೊರತು ಇನ್ನೊಂದಿಲ್ಲ.
ಹ್ಮ್ ಅದೇ ಉಳಿಲಿ, ಅದು ನಮ್ಗೆ ಸೇಫು. ಹ್ಮ್
ಇದು ಹೈಕಮಾಂಡ್ ಕೂಡ ಗೊತ್ತಿದೆ.
ಹ್ಮ್
ಹೈಕಮಾಂಡ್ ಏನು ಇರೋದೇ ಎರಡು ರಾಜ್ಯ, ಎರಡು ರಾಜ್ಯದಲ್ಲಿ ನಡೀತಾರೋ ಎಲ್ಲ ರಾಜಕೀಯ ಬೆಳವಣಿಗೆಗಳು ಗೊತ್ತಿದ್ದಾವೆ.
ಹ್ಮ್ ಗೊತ್ತಿರುತ್ತೆ.
ಅದರಲ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದವರೇ, ಅವ್ರಿಗೆ ಗೊತ್ತಿದೆ.
ಹ್ಮ್
ಮತ್ತಿನ್ನೊಂದು ಏನು ಅಂದ್ರೆ, ನೀವು ನೋಡಿರ್ಬೋದು, ಇದು ಸಾಂದರ್ಭಿಕ ಕೂಸಿದು D K Shivakumar.
ಹ್ಮ್ ಹ್ಮ್
D K Shivakumar ತಾನು ಅಧಿಕ ತಾನು ಎಂ ಎಲ್ ಎ ಆದ ದಿವಸಗಳಿಂದ ಆಳರಸರ ನೆರಳಲ್ಲೇ ಬಂದಂಥವ್ರು.
ಹ್ಮ್
ಬಂಗಾರಪ್ಪನವರು ಇದ್ದಾಗ ಬಂಗಾರಪ್ಪನವ್ರು ಪೆಟ್ಟು, ಇವತ್ತು ಅವ್ರು ನನಗೆ ಅವ್ರ ಗುರುಗಳು ಅಂತ ಹೇಳ್ಕೊಳ್ತಾರೆ. ಎಸ್ ಎಂ ಕೃಷ್ಣ ಇದ್ದಾಗ ಇವರೇ ಇದು ಒಂದ್ ರೀತಿ ಶಾಡೋ ಮುಖ್ಯಮಂತ್ರಿ ಶಾಡೋ ಮುಖ್ಯಮಂತ್ರಿ ತರಾನೇ ಬೆಳೆದು ಬಂದಂಥವ್ರು.
ಹ್ಮ್ ಹ್ಮ್ ಹ್ಮ್
ಇಂಥವರು ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ನಾನು ಮುಖ್ಯಮಂತ್ರಿ ಆಗಬೇಕಂದ್ರೆ ಯಾವ್ಯಾವ ಸಂಪನ್ಮೂಲಗಳು ಬೇಕು, ಒಂದು ಜಾತಿ ಇದೆ, ಹಣ ಇದೆ, ವರ್ಚಸ್ ಇದೆ, ತುಂಬಾ ಒಳ್ಳೆ ಮಾತುಗಾರಿಕೆ ಇದೆ, ಮೈಂಡ್ ಇದೆ, ಎಲ್ಲವೂ ಇದೆ.
ಹ್ಮ್ ಹ್ಮ್ ಹಣಬಲ ಇದೆ, ಬುದ್ಧಿಬಲ, ಬಿಸ್ನೆಸ್ ಮೈಂಡ್. ಎಸ್
ಆದ್ರೆ ಅದೃಷ್ಟ ಅನ್ನೋದು ಕೂಡ ಒಂದು ಇರಬೇಕಲ್ಲ, ಅದೃಷ್ಟ ಅನ್ನೋದು ಕೂಡ ಒಂದು ಇರಬೇಕಲ್ಲ.
ಅಲ್ಲ, ಈ ಎಲ್ಲ ಲೆಕ್ಕಾಚಾರಗಳು ಹೈಕಮಾಂಡ್ ಗೊತ್ತಿರ ಗೊತ್ತಿರುವಾಗ ಈ ತರದ ಒಂದು ಬೆಂಕಿ ಉಂಡೆಯನ್ನ ಕೈಗಿಟ್ಟು ಸುಮ್ನೆ ಇರೋ ಒಂದು ರಾಜ್ಯನ ಕಳ್ಕೊಳ್ಳೋದು ಬೇಡ ಅನ್ನೋ ಉದ್ದೇಶದಲ್ಲಿ ರಾಹುಲ್ ಗಾಂಧಿ ಮತ್ತು ಹೈಕಮಾಂಡ್ ಇರೋದಂತೂ ಭಾಗಶಃ ಈ ಈ ಮಟ್ಟಿಗೆ ಕಾಣಿಸ್ತಿರೋ ನಿಜ. ಆದ್ರೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತವೆ, ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯ ನಿರ್ಧಾರವನ್ನು ತಗೊಳುತ್ತೆ ಅನ್ನೋದು ನಾವು ನೀವೆಲ್ಲ ಕಾದ್ ನೋಡ್ಬೇಕಾಗಿದೆ. ಈ ನವೆಂಬರ್ ಕ್ರಾಂತಿ ಡಿಸೆಂಬರ್ಗೆ ಹೋಗುತ್ತಾ ಅಥವಾ ಅಧಿವೇಶನ ಮುಗಿದ ಮೇಲೆ ನೋಡೋಣ ಅಂತಾರ, ಇಲ್ಲ ಉತ್ತರಾಯಣ ದಕ್ಷಿಣಾಯನ ಅಂತ, ಈ ಎಲ್ಲವೂ ಸಿದ್ದರಾಮಯ್ಯನವರಿಗೆ ಟೈಮ್ ಬೈಯಿಂಗ್. ಸಿದ್ದರಾಮಯ್ಯನವರ ಕುರ್ಚಿ ಮತ್ತೊಂದಷ್ಟು ದಿನ ಎಳೆದಷ್ಟೇ ನಿಜ.
ಬಿಹಾರ ಚುನಾವಣೆ ಒಂದು ರೀತಿ ವರ ಆಗೋಗ್ಬಿಡ್ತು.
ಹಾ ಎಸ್ ಸಿದ್ದರಾಮಯ್ಯನವ್ರಿಗೆ ಕಾಂಗ್ ಇಡೀ ನಾವು ಮೊನ್ನೆನೂ ಹೇಳ್ತಿದ್ದೆ ಇದನ್ನ, ಇಡೀ ಕಾಂಗ್ರೆಸ್ ಪಾಳಯದಲ್ಲಿ ಬಿಹಾರ ಚುನಾವಣೆಯ ರಿಸಲ್ಟ್ ಯಾರಿಗೆ ಖುಷಿ ತಂದಿದೆಯೋ ಇಲ್ವೋ, ಸಿದ್ದರಾಮಯ್ಯನವರಿಗಂತೂ ಖುಷಿ ತಂದಿದೆ.
ಬಿಹಾರ ಚುನಾವಣೆ ಮತ್ತು ಫಲಿತಾಂಶ ಖುಷಿ ತಂದಿದೆ.
ಹಾ
ಹಾಗಾಗಿ ಡಿ ಕೆ ಶಿವಕುಮಾರ್ ಇವತ್ತು ಹೇಗಾಗಿದೆ ಅಂದ್ರೆ, ಡಿ ಕೆ ಶಿವಕುಮಾರ್ ಹಲ್ಲಿಲ್ಲದ ಹಾವಾಗೋಗ್ಬಿಟ್ಟಿದ್ದಾರೆ.
ಓ
ಅವರಿಗೆ ಚೆನ್ನಾಗಿ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಶಾಸಕಾಂಗ ಪಕ್ಷವೇನಾದರೂ ತನ್ನ ನಾಯಕನನ್ನ ಆಯ್ಕೆ ಮಾಡಿಕೊಳ್ಳೋ ಸಂದರ್ಭ ಬಂದರೆ ನನ್ನ ಪರವಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಶಾಸಕರು ನಿಲ್ಲೋದಿಲ್ಲ ಅನ್ನೋ ವಾಸ್ತವ ಅವ್ರಿಗೆ ಇವತ್ತಿಗೂ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಆ ವಾಸ್ತವ, ಆ ಫ್ಯಾಕ್ಟು ಸಿದ್ದರಾಮಯ್ಯನಿಗೂ ಗೊತ್ತು, A I C C president ಆಗಿರೋಂಥ ಖರ್ಗೆ ಅವ್ರಿಗೂ ಗೊತ್ತು.
ಹ್ಮ್ ಹ್ಮ್ ಎಸ್
ಹಾಗಾಗಿನೇ ಪದೇ ಪದೇ ಈ ವಾದ ನಡೀತಾ ಇರೋದು. ಮುಖ್ಯಮಂತ್ರಿ ಆಯ್ಕೆ ಹೈಕಮಾಂಡ್ ನಿರ್ಧಾರ ಅಂತ ಸಿದ್ದರಾಮಯ್ಯನವ್ರ ವಾದ ಪ್ರತಿಪಾದ ಮಾಡುತ್ತೆ, ಸಾರಿ ಆಯ್ಕೆ ಸಿದ್ದರಾಮಯ್ಯನವ್ರ ಬಣ ಮಾಡುತ್ತೆ, ಇಲ್ಲ ಹೈಕಮಾಂಡ್ ನಿರ್ಧಾರನೇ ಅಂತಿಮ ಅಂತ ಡಿ ಕೆ ಶಿವಕುಮಾರ್ ಬಣ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನೋಡಿ, ಇದು ವಾಸ್ತವ ಜಗತ್ತಿನಲ್ಲಿ ಮನುಷ್ಯ ಯೋಚನೆ ಮಾಡಬೇಕು.
ಹ್ಮ್
ಯಾರಿಗೇ ಆಗಲಿ ಭೂತ ಭವಿಷ್ಯತ್ ಮುಖ್ಯ ಅಲ್ಲ, ವರ್ತಮಾನವಷ್ಟೇ ಮುಖ್ಯ.
ಹ್ಮ್ ವರ್ತಮಾನ ಮುಖ್ಯ. ಕರೆಕ್ಟ್.
ವರ್ತಮಾನದಲ್ಲಿ ಏನಿದೆ, ಇವತ್ತು ಸಿದ್ದರಾಮಯ್ಯನವರನ್ನ ಬದಲಾಯಿಸಿದ್ರೆ ಇವರು ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ.
ಹ್ಮ್
ಈಗಾಗಲೇ ಸಂಕಷ್ಟದಲ್ಲಿರೋ ಕಾಂಗ್ರೆಸ್ ಹೈಕಮಾಂಡಿಗೆ ಮತ್ತೊಂದು ಸಂಕಷ್ಟವನ್ನ ತನ್ನ ಮೈ ಮೇಲೆ ಎಳೆದಾಕೊಳ್ಳೋ ಧೈರ್ಯನೂ ಇಲ್ಲ.
ಯಾವ ಇಚ್ಛೆಯೂ ಇಲ್ಲ
ಹೀಗಾಗಿ ಸಿದ್ದರಾಮಯ್ಯನವ್ರಿಗಿಲ್ಲ ಅಂತಾನು ಹೇಳಕ್ಕಾಗ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಹ್ಞೂ ಅಂತಾನು ಹೇಳಕ್ಕಾಗ್ತಾ ಇಲ್ಲ.
ಡಿ ಕೆ.
ಅದು ಕೂಡ ಸಾಕಷ್ಟು ಸಮಯವನ್ನ ಖರೀದಿಸುವ ದೃಷ್ಟಿಯಿಂದ ಇವತ್ತು ಬನ್ನಿ, ನಾಳೆ ಬನ್ನಿ, ಮಲ್ಲಿಕಾರ್ಜುನ್ ಖರ್ಗೆ ನೋಡಿ, ರಾಹುಲ್ ಗಾಂಧಿ ನೋಡಿ, ಹಾಗೆ ಕಾಲ ಕಳ್ತಾ ಇದೆಯೇ ಹೊರತು ಇದು ಹಿಂಗೆ ಮುಂದುವರಿಯುತ್ತೆ.
ಹ್ಮ್
ಈ ಬಹುಶಃ ಇದಕ್ಕೆ ಇಷ್ಟು ಬೇಗ ಒಂದು ಕಾಣ್ತಾ ಕಷ್ಟ ಅಂತ ನನಗಂತೂ ಅನ್ಸುತ್ತೆ.
ಎಸ್ ತಾರ್ಕಿಕ ಅಂತ ಕಾಣೋದು ಕಷ್ಟ. ಎಸ್ ಅದೇ ಅದಂತೂ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಸಿ ನುಂಗಲಾರದು ತುಪ್ಪ ಆಗಿರೋದಂತೂ ನಿಜ. ಎಸ್ ಇನ್ನ ಮುಂದಿನ ಸುದ್ದಿಯ ಕಡೆ ಹೋಗೋದಾದ್ರೆ, ಸಾರಿಗೆ ನೌಕರರು ಏನು ಕಳೆದ ಎರಡು ಮೂರು ನಾಲ್ಕೈದು ಬಾರಿ ಸತತವಾಗಿ ಅವರು ಮುಷ್ಕರ ಮಾಡಿದ್ರು, ಅವರಿಗೆ ಸಿಗಬೇಕಾಗಿದ್ದ ವೇತನ ಪರಿಷ್ಕರಣೆ ಸಿಕ್ಕಿಲ್ಲ. ಇನ್ನ ನವೆಂಬರ್ ಇಪ್ಪತ್ತೆಂಟಕ್ಕೆ ಬೃಹತ್ ಸಮಾವೇಶವನ್ನ ಕೂಡ ಮಾಡ್ತೀವಿ ಗುಂಡೂರಾವ್ ಸಭಾಭವನದಲ್ಲಿ ಅಂತ ಕೂಡ ಅವರು ಅನೌನ್ಸ್ ಮಾಡಿದ್ದಾರೆ. ಈಗ ಆ ನವೆಂಬರ್ ಇಪ್ಪತ್ತೆಂಟರ ಸಮಾವೇಶದ ನಂತರ ಅಲ್ಲೇ ಮುಷ್ಕರಕ್ಕೆ ಕರೆ ಕೊಡುವ ಸಾಧ್ಯತೆ ಕೂಡ ಇದೆ. ಆದ್ರೆ ಸಾರಿಗೆ ನೌಕರರ ಈ ಸಂಬಳ ವೇತನ ಪರಿಷ್ಕರಣೆ ಅಂತ ಬಂದಾಗಲೆಲ್ಲ ಸರ್ಕಾರ ಎಸ್ಮಾ ಜಾರಿ ಮಾಡ್ತೀವಿ, ಹೈಕೋರ್ಟ್ಗೆ ಪಿ ಐ ಎಲ್ ಹಾಕ್ತೀವಿ ಅನ್ನೋದನ್ನ ಬಿಟ್ಟು ಅದು ಏನಾಗಿದೆ ಅನ್ನೋದರ ಬಗ್ಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇಲ್ಲ. ಈಗ ಈಗ ಇರುವ ಸಾರಿಗೆ ಸಚಿವರು ಎರಡನೇ ಬಾರಿಗೆ ಸಾರಿಗೆ ಸಚಿವರಾಗಿರುವವರು ರಾಮಲಿಂಗಾರೆಡ್ಡಿ ಅವರು. ಈ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಕಳೆದ ಬಾರಿಯೂ ಕೂಡ ಇದು ಇತ್ತು, ರಾಮಲಿಂಗಾರೆಡ್ಡಿ ಅವರು ಸಚಿವರಿದ್ದ ಕಳೆದ ಬಾರಿ ಕೂಡ ಇದಿತ್ತು ಈ ಕೂಗು, ಮತ್ತೆ ಈಗಲೂ ಇದೆ. ಇದನ್ನ ಈ ಒಂದು ಸಾರಿಗೆ ನಿರ್ನಾಮ ಮಾಡುವಲ್ಲಿ ಅಥವಾ ಅವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಸರ್ಕಾರ ಯಾಕೆ ಪದೇ ಪದೇ ವಿಫಲ ಆಗ್ತಿದೆ ಅಂತ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನ ಅವರಿಗೆ ಬರಬೇಕಾಗಿದ್ದ ಅರಿಯರ್ಸ್ ಸಾವಿರದ ಎಂಟುನೂರು ಕೋಟಿ ಅರಿಯರ್ಸ್ ಅನ್ನ ಬಿಡುಗಡೆ ಮಾಡೋದಕ್ಕೆ ಇವ್ರಿಗೆ ಯಾಕೆ ಇಷ್ಟು ಕಷ್ಟ ಆಗ್ತಿದೆ ಸರ್? ಈಗ ಪ್ರತಿ ತಿಂಗಳು ಎರಡ್ ಸಾವಿರದ ಐನೂರು ಕೋಟಿ ಶಕ್ತಿ ಯೋಜನೆಗೆ ಕೊಡೋಕೆ ರೆಡಿ ಇರುವ ಸಿದ್ಧವಿರುವ ಈ ಪಕ್ಷ ಕಾಂಗ್ರೆಸ್ ಅದೇ ಬಸ್ಸಿನ ಚಾಲಕರು ನಿರ್ವಾಹಕರಿಗೆ ಕಳೆದ ಮೂವತ್ತೆಂಟು ತಿಂಗಳಿಂದ ಬರಬೇಕಾಗಿದ್ದ ಅರಿಯರ್ಸ್ ಅನ್ನು ಯಾಕೆ ಬಿಡುಗಡೆ ಮಾಡ್ತಿಲ್ಲ?
ಒಂದು ನೋಡಿ, ಸಾರ್ವಜನಿಕ ಸಾರಿಗೆ ಇರೋದು ಸೇವಾ ವಲಯ, ಮತ್ತೆ ಸರ್ಕಾರದ ಕೈನಲ್ಲಿ ಪ್ರಬಲವಾದಂಥ ಒಂದು ಅಸ್ತ್ರ ಇದೆ.
ಕರೆಕ್ಟ್.
ಯಾವುದು ಅಂದ್ರೆ ಎಸ್ಮಾ.
ಎಸ್ಮಾ ಎಸ್
ಯಾರನ್ನೇ ಆಗಲಿ ಸಾರ್ವಜನಿಕ ವಲಯದಲ್ಲಿರೋರು ಪೊಲೀಸರಾಗ್ಬೋದು, ಸಾರಿಗೆ ಆಗ್ಬೋದು, ವೈದ್ಯಕೀಯ ಸಿಬ್ಬಂದಿಗಳಾಗಬಾರ್ದು, ಮುಷ್ಕರ ಮಾಡಬಾರ್ದು. ಮುಷ್ಕರ ಮಾಡಿದ್ರೆ ಅವ್ರ ವಿರುದ್ಧ ಎಸ್ಮಾ ಅಸ್ತ್ರವನ್ನು ಪ್ರಯೋಗ ಮಾಡಬಹುದು ಅನ್ನೋ ಇದು ಅವರಿಗೆ ಕೈಯಲ್ಲಿ ಅವರಲ್ಲಿದೆ.
ಒಂದು ಕಾನೂನು ಅವರ ಕೈಲಿದೆ, ಹ್ಮ್
ಆ ಭಯ ಈ ವಲಯದಲ್ಲೂ ಇದೆ.
ಹ್ಮ್
ಯಾವುದು ಈ ಸಾರಿಗೆ ವಲಯದಲ್ಲಿ, ಪೊಲೀಸ್ ವಲಯದಲ್ಲಿ ಮಾಡೋರಲ್ಲೂ ಇದೆ ಇದೆ ಈ ಕೆ ಎಸ್ ಆರ್ ಟಿ ಸಿಗೆ ಸಂಬಂಧಪಟ್ಟಂತ ವಿವಾದ ಇದೇನು ಹೊಸದೇನು ಅಲ್ಲ.
ನೌಕರರ ವಲಯದಲ್ಲೂ ಇದೆ. ಎಸ್
ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು ಅನ್ನೋದು ಅವರ ಅವರ ಇಬ್ಬರ ಮಧ್ಯೆ ಇರುವಂತ ಒಪ್ಪಂದ, ಸರ್ಕಾರ ಮತ್ತು ಕಾರ್ಮಿಕ ಸಂಘಟನೆಗಳ ಮಧ್ಯೆ ಇರುವಂತ ಒಪ್ಪಂದ.
ಹ್ಮ್ ಒಪ್ಪಂದ, ಎಸ್
ಹಾಗೋ ಹೀಗೋ ಮಾಡಿ ಇದೇನ್ ಮಾಡ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಸರ್ಕಾರ ತಳ್ಕೊಂಡು ಬಂತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗ್ಬೇಕಾಗಿತ್ತು, ಆಗ್ಲಿಲ್ಲ.
ಆಗ್ಬೇಕಾಗಿ
ಹಾಗೆ ಹೀಗೆ ಮಾಡಿ ಮೂರು ವರ್ಷ ತಳ್ಕೊಂಡು ಬಂತು. ಇಪ್ಪತ್ತ್ ಮೂರರಲ್ಲಿ ಒಂದಷ್ಟು ಸಾರಿಗೆಯನ್ನ ಆ ವೇತನ ಪರಿಷ್ಕರಣೆ ಹದಿನೈದು ಪರ್ಸೆಂಟ್ ಹೆಚ್ಚು ಕೊಡ್ತು.
ಹ್ಮ್ ಹದಿನೈದು ಪರ್ಸೆಂಟ್ ಹೈಕ್ನ ಕೊಡ್ತಾರೆ. ಹ್ಮ್
ಆದರೆ ಇಪ್ಪತ್ತು ಮತ್ತೆ ಇಪ್ಪತ್ತ್ ಮೂರರ ಮಧ್ಯೆ ಮೂವತ್ತಾರು ತಿಂಗಳು ಉಳಿತಲ್ಲ, ಮೂವತ್ತೆಂಟು ತಿಂಗಳು.
ಹ್ಮ್ ಮೂವತ್ತೆಂಟು ತಿಂಗಳು ಹ್ಮ್
ಈ ಮೂವತ್ತೆಂಟು ತಿಂಗಳುಗಳಲ್ಲಿ ಸಾವಿರದ ಎಂಟುನೂರು ಕೋಟಿ ಸಾವಿರದ ಎಂಟುನೂರು ಕೋಟಿಯಷ್ಟು ಬಾಕಿ ಉಳ್ಕೊಳ್ತು.
ಸಾವಿರದ ಎಂಟುನೂರು ಕೋಟಿ ಉಳ್ಕೊಂಡಿದೆ. ಹ್ಮ್
ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು.
ಹ್ಮ್
ಶಕ್ತಿ ಯೋಜನಾ ಯೋಜನೆಯನ್ನ ಜಾರಿಗೆ ತಂತು, ಮಹಿಳೆಯರಿಗೆ ಪುಕ್ಕಟೆ ಬಸ್ ಪ್ರಯಾಣ ಅಂತ ಹೇಳ್ತು.
ಜಾರಿಗೆ ಬಂತು,
ಹೀಗಾಗಿ ಆ ಹಣವನ್ನ ಸಾರಿಗೆ ಇಲಾಖೆಯಲ್ಲಿ ಮಹಿಳೆಯರಿಗೆ ಏನು ಪುಕ್ಸಟ್ಟೆ ಪ್ರಯಾಣ ಮಾಡಿರ್ತಾರೆ ಆ ಟಿಕೆಟ್ ಹಣವನ್ನ ಸರ್ಕಾರ ಭರಿಸಬೇಕಾಗಿತ್ತು.
ಭರಿಸಬೇಕು ಇಲಾಖೆಗೆ. ಹ್ಮ್
ಇವರು ಅವತ್ತೊಂದಿಷ್ಟು ಇವತ್ತೊಂದಷ್ಟು ಇವತ್ತೊಂದಷ್ಟು ಅವತ್ತೊಂದಷ್ಟು ಅಂತ ಕೊಟ್ಕೊಂಡ್ ಬಂದ್ರೆ ಹೊರತು ಪೂರ್ತಿಯಾಗಿ ಹಣ ಕೊಡ್ಲಿಲ್ಲ.
ಹ್ಮ್ ಕರೆಕ್ಟ್.
ಜೊತೆಗೆ ಎಲೆಕ್ಟ್ರಿಕ್ ಬಸ್ಗಳು ಕೊಂಡ್ಕೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅದಕ್ಕೊಂದಷ್ಟು ಖರ್ಚಾಯಿತು.
ಹ್ಮ್
ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರಾದರೂ ಕೂಡ ಯಾವುದೇ ಸಂಬಳ ವೇತನವನ್ನ ಪರಿಷ್ಕರಣೆ ಮಾಡಿಲ್ಲ.
ಹ್ಮ್ ಅಲ್ಲ, ಅದು ಅರಿಯರ್ಸು ಬಂದಿಲ್ಲ ಇನ್ನ.
ಅರಿಯರ್ಸ್ ಕೂಡ ಬಂದಿಲ್ಲ, ಪರಿಷ್ಕರಣೆನೂ ಆಗಿಲ್ಲ, ಅರಿಯರ್ಸ್ ಕೂಡ ಬಂದಿಲ್ಲ.
ಹಾ, ಅರಿಯರ್ಸು ಬಂದಿಲ್ಲ. ಹಾ
ಬಹಳಷ್ಟು ಜನ ಗೊತ್ತಿಲ್ಲ, ಈ K S R T C ನೌಕರರಿಗೆ ಅತಿ ಕಡಿಮೆ ಸಂಬಳ ಬರುತ್ತೆ.
ಹ್ಮ್
ಬೇರೆ ನಿಗ ನಿಗಮಗಳಿಗೆ ಅವರು ಅವರು ಸರ್ಕಾರಿ ನೌಕರರಲ್ಲ, ಅರೆ ಸ ಅರೆ ಸರ್ಕಾರಿ ನೌಕರ ಅರೆ ಸರ್ಕಾರಿ ನೌಕರರು.
ಎಸ್ ಹೌದು, ಬೇರೆ ನಿಗಮ ಮಂಡಳಿಗಳಿಗೆ ಹೋಲಿಸಿದ್ರೆ ಹೌದು, ಅರ ಸರ್ಕಾರಿ ನೌಕರರು.
ಒಂದು ಕಡೆ ಭದ್ರತೆನೂ ಇಲ್ಲ, ಕೆಲಸದ ಭದ್ರತೆನೂ ಇಲ್ಲ, ಅಥವಾ ಅವರ ಕೆಲಸಕ್ಕೆ ಸರಿಯಾದಂಥ ವೇತನನೂ ಇಲ್ಲ.
ಹ್ಮ್ ವೇತನ ಇಲ್ಲ.
ಹೀಗಾಗಿ ಏನಾಗಿದೆ ಅಂದ್ರೆ ಅವರು ಏನು ಮಾಡಲಾರಂತ ಸ್ಥಿತಿ ತಲುಪಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಪ್ರಭಾವಿಗಳು ಅಲ್ಲ. ಎರಡನೆಯದಾಗಿ ಕಾರ್ಮಿ ಸಾರಿಗೆ ಇಲಾಖೆನೇ ನಾಲ್ಕರಿಂದ ಐದು ಸಂಘಟನೆಗಳಿದ್ದಾವೆ.
ಹ್ಮ್
ಒಂದೊಂದು ಆ ಪಕ್ಷದ ಪ್ರಾಯೋಜಕತ್ವದಲ್ಲಿ ಕೆಲವು ನಡೆದ್ರೆ ಕೆಲವು ಪೂರ್ತಿ ಕಾಮ್ರೇಡ್ಗಳ ಹಿಡಿತದಲ್ಲಿದ್ದಾವೆ.
ಹ್ಮ್
ಹೀಗಾಗಿ ಒಂದು ಒಟ್ಟಾರೆಯಾದಂಥ ಒಂದು ಸ್ಟ್ರಾಂಗ್ ಆದಂಥ ಒಂದು ಯೂನಿಯನ್ ಅನ್ನೋದು ಮೊದಲೇ ಇಲ್ಲ, ದನಿ ಇಲ್ಲ.
ದನಿ ಇಲ್ಲ,
ಈ ಕಾರಣಕ್ಕೋಸ್ಕರವಾಗಿ ನೋಡಿ, ಕಳೆದ ಆಗಸ್ಟ್ ಐದನೇ ತಾರೀಕೆ ಅವರು ಮುಷ್ಕರ ಕರೆ ಕೊಟ್ಟಿದ್ರು.
ಹ್ಮ್ ಹೌದು.
ಮುಷ್ಕರ ಕರೆ ಕೊಟ್ಟಾಗ ಬೆಂಗಳೂರಲ್ಲಿ ಸುನೀಲ್ ಅಂತ, ನಂಗೆ ನೆನಪಿರೋ ಪ್ರಕಾರ ಸುನೀಲ್ ಅಂತ ಒಬ್ಬ ವ್ಯಕ್ತಿ ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸ್ತಾರೆ.
ಹ್ಮ್
ಅರ್ಜಿ ಸಲ್ಲಿಸಿದಾಗ ಹೈಕೋರ್ಟ್ ಹೇಳುತ್ತೆ, ಇಲ್ಲ ಮಾಡಬೇಡಿ, ಇದನ್ನು ಮಾಡಬೇಡಿ, ಮಾಡಿದ್ರೆ ಎಸ್ಮಾನ ಜಾರಿ ಮಾಡಿದ್ವಾಳು.
ಹ್ಮ್ ಹ್ಮ್ ಜಾರಿ ಮಾಡ್ಬೇಕಾಗತ್ತೆ ಸರ್ಕಾರ.
ಇವ್ರು ಏನೇ ಹೇಳಿ, ಇವತ್ತು ಅನಂತ್ ಸುಬ್ರಾವ್ ಪ್ರೆಸ್ ಮೀಟ್ಗಳನ್ನ ನಾನು ನಾನು ಖುದ್ದಾಗಿ ನಾನೇ ಕೆಲವು ಅಟೆಂಡ್ ಮಾಡಿದ್ದೇನೆ. ಎಸ್ಮಾಗ್ ನಾವು ಕೇರೆ ಮಾಡೋದಿಲ್ಲ, ಏನ್ ಮಾಡುತ್ತೆ ಮಾಡ್ಲಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಆ ಧೈರ್ಯ ಇದ್ರು ಕೂಡ ಸಾಮಾನ್ಯ ನೌಕರ, ಸಾರಿಗೆ ನೌಕರನಿಗೆ ಆ ಧೈರ್ಯ ಇರೋದಿಲ್ಲ.
ಹ್ಮ್ ಆ ಕಡಿಮೆ ಸಂಬಳದಲ್ಲಿ ಎಸ್ಮಾ ಜಾರಿ ಮಾಡ್ಕೊಂಡು ಮೂರ್ನಾ ಮೂರ್ನಾಲ್ಕು ತಿಂಗಳು.
ಮತ್ತೆ ಮಾಡಿಕೊಂಡು ಕೋರ್ಟು ಕಚೇರಿ ಹಲ್ಕೊಂಡು ಮಾಡೋಕೆ ಅವನಿಗೂ ಧೈರ್ಯ ಇರಲ್ಲ.
ಹಾ ಹ್ಮ್
ಹೀಗಾಗಿ ಅವರು ಅವತ್ತು ವಾಪಸ್ ತಗೊಂಡ್ರು. ಮತ್ತೆ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು, ನನಗೆ ನೆನಪಿರೋ ಪ್ರಕಾರ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಮತ್ತೊಮ್ಮೆ ಕರೆ ಕೊಡ್ತು ಸಂಘಟನೆ.
ಹ್ಮ್ ಹ್ಮ್
ಅವತ್ತು ಖುದ್ದು ಎಂ ಡಿ ಅವರೇ, ಎಲ್ಲಾ ಸಾರಿಗೆ ನಿಗಮಗಳ ಎಂ ಡಿ ಅವರೇ ಕೂತ್ಕುಂತು ಹದಿನೈದು ದಿವಸದೊಳಗಾಗಿ ನಿಮ್ಮೆಲ್ಲ ಭರವಸೆಗಳನ್ನ ನಾವು ಈಡೇರಿಸ್ತೀವಿ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾರಿಕೆ ಮಾತುಗಳನ್ನು
ಹಾರಿಕೆ ಮಾತುಗಳನ್ನು ಕೊಟ್ಟರು, ಭರವಸೆ ಕೊಟ್ಟರು. ಇವ್ರಿಗೂ ವಿಧಿ ಇರಲಿಲ್ಲ, ವಾಪಸ್ ತಗೊಂಡ್ರು.
ಒಪ್ಕೊಂಡ್ರು. ಹ್ಮ್
ಇನ್ನೇನ್ ಮಾಡ್ಲಿಕ್ಕಾಗುತ್ತೆ ಪಾಪ ಸಾರಿಗೆ ನೌಕರರು, ಇನ್ನೇನ್ ಮಾಡೋಕ್ಕಾಗುತ್ತೆ?
ಹ್ಮ್
ಮತ್ತೆ ಅವ್ರೇನು ಬೇರೆಯವ್ರ ತರ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ತಾ ಇಲ್ಲ, ಅವ ಬರ್ಬೇಕಾಗಿದ್ದನ್ನು ಇದನ್ನು ಕೊಡ್ಬೇಕಾಗುತ್ತೆ.
ಅಲ್ಲ, ಅವ್ರಿಗೆ ಬರ್ಬೇಕಾಗಿದ್ದನ್ನೇ ಕೊಡಿ. ಹಾ
ಸಹಜವಾಗಿ ನೋಡ್ಬೇಕಾದ್ರೆ ಯಾವ್ದಾದ ಕೋರ್ಟು ಇದ್ರಲ್ಲಿ ಮಧ್ಯ ಪ್ರವೇ ಪ್ರವೇಶಿಸಿ ಸರಿಯಾಗಿ ನ್ಯಾಯ ದೊರಕಿಸುತ್ತಾದ್ರೆ ಆ ಮೂವತ್ತೆಂಟು ತಿಂಗಳಿಗೆ ಅರಿಯರ್ಸ್ಗೆ ಬ್ಯಾಂಕ್ ಬಡ್ಡಿ ಸೇರ್ಸಿ ಅವ್ರಿಗೆ ವಾಪಸ್ ಕೊಡ್ಬೇಕು, ಬಡ್ಡಿ ಸೇರ್ಸಿ ವಾಪಸ್ ಕೊಡ್ಬೇಕು.
ಹ್ಮ್ ಬಡ್ಡಿ ಸೇರ್ಸ್ಕೊಡ್ಬೇಕು. ಹೌದು, ನಿಜ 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 ನಿಜ.
ಅದು ಏನ್ ಮಾಡೋದು, ದನಿ ಇಲ್ಲ. ನೋಡಿ, ಇವತ್ತು ರಾಮ್ ರಾಮಲಿಂಗಾರೆಡ್ಡಿ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಪತ್ರಿಕಾಗೋಷ್ಠಿನಲ್ಲಿ, ನನ್ನ ಕೈಯಲ್ಲಿಲ್ಲ ವೇತನ ಪರಿಷ್ಕರಣೆ ಮಾಡೋದು, ನನ್ನ ಕೈಯಲ್ಲಿಲ್ಲ, ನನ್ನ ಕೈಯಲ್ಲಿಲ್ಲ, ಏನಿದ್ರು ಮುಖ್ಯಮಂತ್ರಿಗಳ ನಿರ್ಧಾರ ತಗೋಬೇಕು ಅಂತ.
ಹ್ಮ್ ಆ ಈ ಅಸಹಾಯಕತೆ ಯಾಕೆ ಅಂತ ಸರ್? ಅಲ್ಲ, ಸಾರಿಗೆ ಸಚಿವರಾಗಿ ಅಸಹಾಯಕತೆ ಯಾಕೆ ಅಂತ?
ಯಾರು ಸರಿ ಏನ್ ಮಾ ಏನ್ ಮಾಡ್ಲಿಕ್ಕೆ ಸಾಧ್ಯ? ಸಾರಿಗೆ ಸಚಿವರಿಗೆ ರೋಡ್ ಟ್ರಾನ್ಸ್ಪೋರ್ಟೇಷನ್ ಇಂದ ಆರ್ ಟಿ ಒ ಇದರಿಂದ ಸಾ ಇದರಿಂದ ಬರೋ ಆದಾಯ ಬಿಟ್ರೆ ನಿಗಮಗಳಿಂದ ಬರೋ ಆದಾಯ ಯಾವುದೂ ಇಲ್ಲ.
ಹ್ಮ್ ಹ್ಮ್
ಈ ಕಾರಣ ಎಲ್ಲಿ ಬರ್ಸುತ್ತದು? ಈಗಾಗಲೇ ಎಷ್ಟು ಹಾಕ್ಬೇಕು ಎಲ್ಲವೂ ಹಾಕಾಗಿದೆ,
ಇದೇ ಯೋಜನೆಗಳಿಗೆ ಹಾಕಕ್ಕೆ ರೆಡಿ ಇದಾರಲ್ಲ ಅವರು.
ಯೋಜನೆಗಳಿಗೆ ಹಾಕಿದ್ದಾರೆ. ಮತ್ತೆ ಇನ್ನೆಷ್ಟೆಷ್ಟು ಟ್ಯಾಕ್ಸ್ಗಳನ್ನ ಆರ್ ಟಿ ಒ ಮುಖಾಂತರ ಹಾಕ್ಬೇಕು, ಅದನ್ನು ಹಾಕಿ ಎಲ್ಲವೂ ತಿಂದಾಗಿದೆ, ಎಲ್ಲವೂ ಜೀರ್ಣಿಸ್ಕೊಂಡಾಗಿದೆ, ಕೊಡೋಕ್ಕಾದ್ರೂ ಎಲ್ಲಿದೆ?
ಹ್ಮ್
ಹೀಗಾಗಿ
ಅಲ್ಲ, ತಿಂದು ಜೀರ್ಣಿಸ್ಕೊಳ್ಳೋದಷ್ಟೇ ಅಲ್ಲ, ನೌಕರರ ಬಗ್ಗೆ ಯೋಚನೆನೂ ಮಾಡ್ಬೇಕಲ್ಲ ಸರ್.
ಏನು ಮಾಡ್ತಾ ಇಲ್ಲ.
ತಿಂದು ಜೀರ್ಣಿಸ್ಕೊಳ್ಳೋಕೆ ಎಲ್ಲರೂ ಶತಸಿದ್ಧರು.
ಹೀಗಾಗಿ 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 ಜನರಿಗೂ ಕೂಡ ಅವ್ರ ಬಗ್ಗೆ ಸಹಾನುಭೂತಿ ಇದೆ.
ಏನಾಗುತ್ತೋ ಕಾಲ ನಿರ್ಧರಿಸ್ಬೇಕು, ನೋಡ್ಬೇಕು ಏನಾಗುತ್ತೆ ಅಂತ.
ಅದೇ ಯಾ- ಈ ಎರಡ್ ಸಾವಿರದ ಐನೂರು ಕೋಟಿ ಪ್ರತಿ ತಿಂಗಳು ಕೊಡೋಕೆ, ಶಕ್ತಿ ಯೋಜನೆ ಕೊಡೋಕೆ ರೆಡಿ ಇರೋ ಸರ್ಕಾರ, ರಾಮಲಿಂಗಾರೆಡ್ಡಿ ಅವರು ಈ ರೀತಿಯ ಅಸಹಾಯಕತೆಯನ್ನ ತೋರಿಸೋದು, ಸಿಎಂ ಸಿದ್ದರಾಮಯ್ಯನವರ ಮೇಲೆ ಹಾಕೋದು, ಈ ಈ ಕಳೆದ ಎರಡು ಬಾರಿನೂ ಅವರೇ ಸಚಿವರಿದ್ದರು. ಆ, ಆ, ಲಕ್ಷ್ಮಣ್ ಲಕ್ಷ್ಮಣ್ ಸವದಿ ಸಚಿವರಿದ್ದಾಗ್ಲೂ ಕೂಡ ಈ- ಈ ಕೂಗೆದ್ದಿತ್ತು.
ಹೌದು ಹೌದು.
ಅವರು ಅದ ಯಾವುದಕ್ಕೂ ಅಂತ ಕೊಡ್ಲಿಲ್ಲ. ಆಯ್ತಪ್ಪ, ಈ ಬಾರಿ ಮತ್ತೆ ರಾಮಲಿಂಗಾರೆಡ್ಡಿ ಅವರು ಸಚಿವರಾದ್ರು ಅನ್ನೋ ಒಂದು ಆ ಆ ಸಂತೋಷದ ಭಾವನೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಾರಿಗೆ ನೌಕರಲ್ಲಿ ನಾನು ನೋಡಿದೀನಿ. ಆದ್ರೆ ಮತ್ತದೇ ಅಸಹಾಯಕತೆ, ಎರಡೂವರೆ ವರ್ಷ ಆದ್ರೂ ಏನೂ ಆಗ್ಲಿಲ್ಲ, ಇಪ್ಪತ್ತ್ ಮೂರರಲ್ಲಿ ಬಂದ ಸರ್ಕಾರ, ಈ ಈ ಎಲ್ಲದರಿಂದ ಬೇಸತ್ತಿದ್ದಾರೆ ನೌಕರರು ಅನ್ನೋದು ನಮಗಂತೂ ಸ್ಪಷ್ಟವಾಗಿ ಕಾಣಿಸ್ತಿದೆ. ಈ ಎಲ್ಲದರ ಬೆಳವಣಿಗೆ, ಎಸ್, ನೀವು ಹೇಳಿದಾಗೆ ಏನ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು. ಆದ್ರೆ ಆ, ಕೆಲವು ಆ, ಸಾರಿಗೆ ನೌಕರರ ಮುಖಂಡರು ಹೇಳೋದು, ಆ, ಎಸ್ಮಾ ಜಾರಿ ಮಾಡಿದ್ರೆ ಮಾಡಿ, ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಮುಷ್ಕರ ಮಾಡೇ ತೀರ್ತೀವಿ ಅಂತ. ಹೀಗಾಗಿ ನವೆಂಬರ್ ಇಪ್ಪತ್ತೆಂಟಕ್ಕೆ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲೇ ಮುಷ್ಕರದ ಕರೆ ಕೊಡುವ ಸಾಧ್ಯತೆ ಕೂಡ ಇದೆಯಂತೆ. ಇದೆಲ್ಲದರ ಮುಂದಿನ ಬೆಳವಣಿಗೆಯನ್ನ ಕಾದ್ ನೋಡ್ಬೇಕಿದೆ. ಇದೆಲ್ಲದರ ಬಗ್ಗೆ ಅಪ್ಡೇಟ್ಸ್ ಅನ್ನ ಬಿಬಿ ನ್ಯೂಸ್ ನಿಮ್ಗೆ ಕೊಡ್ತಾ ಇರುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ ಬಿಗ್ ನ್ಯೂಸ್ ಅನಾಲಿಸಿಸ್. ನೀವು ನೋಡ್ತಾ ಇದ್ದೀರಾ BB News Kannada.